ಇದು ದೇವಾಲಯಗಳ ನಗರ ತುಳುನಾಡ ರಾಜಧಾನಿ ಬಾರ್ಕೂರಿನ ಅನೇಕ ದೇವಸ್ಥಾನಗಳಲ್ಲಿ ಶ್ರಾವಣ ಶುಕ್ರವಾರದಂದು ಶ್ರೀ ವರಮಹಾಲಕ್ಷ್ಮಿ ವ್ರತದ ಅಂಗವಾಗಿ ನಗರದಾದ್ಯಂತ ಮಹಿಳಾ ಮಣಿಗಳಿಂದ ಪೂಜೆ ವ್ರತಗಳ ಭರಾಟೆ ಕಂಡುಬಂದಿತು. ಬಾರ್ಕೂರು ಕಾಳಿಕಾಂಬ ದೇವಸ್ಥಾನ, ಬ್ರಹ್ಮಲಿಂಗ ವೀರಭದ್ರ ದುರ್ಗಾಪರಮೇಶ್ವರಿ ದೇವಸ್ಥಾನ, ಕಚ್ಚೂರು ನಾಗೇಶ್ವರ ದೇವಸ್ಥಾನ, ಮೂಡುಕೇರಿ ಸರಸ್ವತಿ ನಾರಾಯಣಿ ದೇವಸ್ಥಾನ, ಮೂಡುಕೇರಿ ವೇಣುಗೋಪಾಲಕೃಷ್ಣ ದೇವಸ್ಥಾನ, ಶಿವಗಿರಿ ಕ್ಷೇತ್ರದ ಬಿಲ್ಲವ ಸಮಾಜ ಸೇವಾ ಸಂಘದ ವತಿಯಿಂದ ವರಮಹಾಲಕ್ಷ್ಮಿ ಪೂಜೆ ನಡೆಯಿತು. ಕೆಲವು ದೇವಸ್ಥಾನಗಳಲ್ಲಿ ಕಲಶದಲ್ಲಿ ಲಕ್ಷ್ಮೀದೇವಿ ಅಲಂಕಾರ, ಇನ್ನು ಕೆಲವು ಭಾಗದಲ್ಲಿ ಮಂಡಲದಲ್ಲಿ ಮತ್ತು ಮೂರ್ತಿ ರೂಪದಲ್ಲಿ ಲಕ್ಷ್ಮೀದೇವಿಯನ್ನು ಅಲಂಕರಿಸಿ ಸಾಮೂಹಿಕವಾಗಿ ಅರ್ಚನೆ ಮಾಡಲಾಯಿತು. ಇನ್ನು ವಿಶ್ವಕರ್ಮ ಸಮಾಜ ಸೇವಾ ಸಂಘ ರಿಜಿಸ್ಟರ್ಡ್ ಶ್ರೀ ವಿಶ್ವಕರ್ಮ ಮಹಿಳಾ ಮಂಡಳಿ ಹರಿಕಂಡಿಗೆ ಇದರ ವತಿಯಿಂದ ಶುಕ್ರವಾರ ಮಹಿಳಾ ಮಂಡಳಿಯಿಂದ ವರಮಹಾಲಕ್ಷ್ಮಿ ವ್ರತ ಪೂಜೆ ನಡೆಯಿತು. ವರಮಹಾಲಕ್ಷ್ಮಿ ಪೂಜೆ ನಡೆಯಿತು. ಈ ಸಂಭ್ರಮದ ಪ್ರಯುಕ್ತ ಮಂಗಳೂರು ಇತಿಹಾಸ ಪ್ರಸಿದ್ಧ ಮಂಗಳಾದೇವಿ ದೇವಸ್ಥಾನದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ದುರ್ಗಾವಾಹಿನಿ ಮಾತೃಮಂಡಳಿಯ ವತಿಯಿಂದ ನಲವತ್ನಾಲ್ಕನೇ ಸಂಭ್ರಮದ ವರಮಹಾಲಕ್ಷ್ಮಿ ಪೂಜೆ ಸಂಪನ್ನಗೊಂಡಿತು. ಲಕ್ಷ್ಮೀ ದೇವರ ಭಾವಚಿತ್ರಕ್ಕೆ ಅಲಂಕಾರ ಮಾಡಿ ವಿಶೇಷ ಪೂಜೆ ಮಾಡಲಾಯಿತು. ದೇವಸ್ಥಾನಕ್ಕೆ ಬಂದ ಎಲ್ಲ ಭಕ್ತಾದಿಗಳಿಗೆ ಅರಿಶಿನ ಕುಂಕುಮ ಬಳೆಯನ್ನ ಈ ಸಂದರ್ಭದಲ್ಲಿ ವಿತರಿಸಲಾಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ಸಂದರ್ಭದಲ್ಲಿ ದೇವರ ದರ್ಶನ ಪಡೆದರು.
ನಾವು ಸಾಧಾರಣ ಒಂದು ಇದು ನಲವತ್ನಾಲ್ಕನೇ ವರ್ಷದ ವರಮಹಾಲಕ್ಷ್ಮಿ ಪೂಜೆ ಶ್ರಾವಣ ಎರಡನೇ ಶುಕ್ರವಾರ ಆಚರಿಸ್ತಾ ಇದ್ದೇವೆ. ಮತ್ತು ಏನು ಅಂದರೆ ಒಂದು ದೇವರ ನಮ್ಮ ಲಕ್ಷ್ಮೀ ದೇವಿಯ ಅನ್ನು ಎಲ್ಲರೂ ಈ ಸಂಸ್ಕಾರವನ್ನು ಉಳಿಸ್ಕೊಂಡು ಬರಲಿ ಅಂಥೇಳಿ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡೋದು ಅಷ್ಟೇ. ನಾವೆಲ್ಲ ಮಹಿಳೆಯರು ಬೆಳಿಗ್ಗೆಯಿಂದ ಕಲಶ ಪ್ರತಿಷ್ಠೆ ಮಾಡಿ, ಹೌದೌದು, ಪೂಜೆ ಬಗ್ಗೆ ಅಂದರೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಕಲಶವನ್ನು ಪ್ರತಿಷ್ಠೆ ಮಾಡಿ.